ಸಭಾಪತಿಗಳು ಆಗಮಿಸುತ್ತಿದ್ದಾರೆ. ಸದನದಲ್ಲಿ ಶಾಂತಿ. ಎದ್ದು ನಿಂತು ಎಲ್ಲರೂ ಗೌರವಿಸಬೇಕು.
ಸಭೆಗೆ ಆಗಮಿಸಿರುವ ಎಲ್ಲ ಮಂತ್ರಿಗಳಿಗೂ ಹಾಗೂ ಸಚಿವರಿಗೂ ಸ್ವಾಗತ. ದೇಶಕ್ಕಾಗಿ ಹೋರಾಡಿದಂತಹ ನಾಯಕರಿಗೂ ಹಾಗೂ ದೇಶದ ರಕ್ಷಣೆಗಾಗಿ ಹುತಾತ್ಮರಾದ ಸೈನಿಕರಿಗೂ ಸಂತಾಪ ಸೂಚಿಸುವ ಸಮಯ. ಎಲ್ಲರೂ ಎದ್ದು ನಿಂತು ಮೌನಾಚರಣೆ ಮಾಡಬೇಕು. ಮೌನ ಪ್ರಾರಂಭ. ಮೌನ ಮುಕ್ತಾಯ. ಎಲ್ಲರೂ ಕುಳಿತುಕೊಳ್ಳಿ. ಸಭೆ ಆರಂಭವಾಗುವ ಮುನ್ನ ಕೆಲವು ಸಲಹೆ ಸೂಚನೆ ನೀಡಲು ಬಯಸುತ್ತೇನೆ. ಸಮಯದ ಅಭಾವ ಇರುವುದರಿಂದ ಹಾಗೂ ಸಮಯದ ಸದ್ಬಳಕೆಯಿಂದ ವಿರೋಧ ಪಕ್ಷದವರು ಕೇಳುವ ಪ್ರಶ್ನೆಗೆ ಆಡಳಿತ ಪಕ್ಷದವರು ನೇರ ಹಾಗೂ ಸೂಕ್ತ ಉತ್ತರದೊಂದಿಗೆ ನೀಡಬೇಕು. ಹಾಗೂ ರಾಜ್ಯದ ಅಭಿವೃದ್ಧಿ ದೃಷ್ಟಿಯಿಂದ ಆರೋಗ್ಯಕರ ಚರ್ಚೆಗೆ ಮಾತ್ರ ಅವಕಾಶವಿರುತ್ತದೆ. ಇಲ್ಲಿ ಯಾರೂ ವೈಯಕ್ತಿಕವಾಗಿ ದೋಷಾರೋಪ ಮಾಡುವಂತಿಲ್ಲ. ಪಕ್ಷದವರು ಜಾರಿಗೆ ತಂದಂತಹ ಯೋಜನೆ ಸ್ಪಷ್ಟೀಕರಿಸಬೇಕು.
ಮಾನ್ಯ ಸಭಾಪತಿಗಳೇ, ನನ್ನ ನಮಸ್ಕಾರಗಳು. ನಾನು ಮುಖ್ಯಮಂತ್ರಿಯಾಗಿದ್ದೇನೆ. ನಾವು ಐದು ಯೋಜನೆಗಳನ್ನು ಜಾರಿಗೆ ತಂದಿದ್ದೇವೆ. ನಾವು ಐದು ಯೋಜನೆಗಳಾದ ಶಕ್ತಿ ಯೋಜನೆ ಆಗಿರಬಹುದು, ಯುವ ನಿಧಿ ಆಗಿರಬಹುದು, ಅನ್ನಭಾಗ್ಯ ಆಗಿರಬಹುದು, ಗೃಹಲಕ್ಷ್ಮಿ ಆಗಿರಬಹುದು, ವಿದ್ಯುತ್ ಶಕ್ತಿ ಎಂಬ ಯೋಜನೆ ಸಹ ಆಗಿರಬಹುದು. ಈ ಶಕ್ತಿ ಯೋಜನೆ ಎಂಬುದು ಸ್ತ್ರೀಯರು ನಾಲ್ಕು ಗೋಡೆಗಳ ಮಧ್ಯೆ ಮಾತ್ರ ಇರುತ್ತಾರೆ. ಅವರಿಗೆ ಒಂದು ಸ್ತ್ರೀಯರು ನಾಲ್ಕು ಗೋಡೆಗಳ ಮಧ್ಯೆ ಮಾತ್ರ ಇರ್ತಾರೆ. ಅವರಿಗೆ ಒಂದು ಸ್ವತಂತ್ರ ಅನ್ನುವುದಿರಲಿ, ಎಲ್ಲ ಪ್ರಪಂಚವನ್ನು ನೋಡಲಿ, ಬರೀ ಪುರುಷರು ಮಾತ್ರ ನೋಡಿದರೆ ಸ್ತ್ರೀಯರು ಯಾರು, ಸ್ತ್ರೀಯರಿಗೆ ಸಹ ಅವಕಾಶವಿರಲಿ ಅಂತ ನಾವು ಶಕ್ತಿ ಯೋಜನೆಯನ್ನ ಜಾರಿಗೆ ತಂದಿದ್ದೇವೆ. ಹಾಗೆ ಮತ್ತು ಯುವ ನಿಧಿ, ಒಂದು ಹಂತದ ಡಿಗ್ರಿ ಮುಗಿದ ವಿದ್ಯಾರ್ಥಿಗಳಿಗೆ ನಾವು 3000 ಅಂತ ತಿಂಗಳಿಗೆ ನೀಡುತ್ತಿದ್ದೇವೆ. ಇನ್ನು ಅನ್ನಭಾಗ್ಯ ನಾವು ರೇಷನ್ ಕಾರ್ಡ್ನಲ್ಲಿ ಒಂದು ಕುಟುಂಬದ ಜನಸಂಖ್ಯೆಯ ಆಧಾರದ ಮೇಲೆ ಕುಟುಂಬದ ಜನರಿಗೆ ಅಕ್ಕಿಗಳನ್ನ ನೀಡುವುದು ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ದೇವೆ. 5 ಕೆಜಿಯನ್ನ ಕೇಂದ್ರ ಸರ್ಕಾರದಿಂದ ಅಕ್ಕಿಯನ್ನ ಕೊಡುತ್ತಿದ್ದಾರೆ. ಇನ್ನು 5 ಕೆಜಿಯನ್ನ ನಾವು ಕೊಡುತ್ತಿದ್ದೇವೆ. ಇನ್ನು ಮುಂದಿನ ನಮ್ಮ ಯೋಜನೆ ಅಂದರೆ ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ಅಂದರೆ ಒಂದು ಕುಟುಂಬದಲ್ಲಿರುವಂತಹ ಸ್ತ್ರೀಯರಿಗೆ, ಒಬ್ಬ ಸ್ತ್ರೀ ಇದ್ದರೆ ಆ ಸ್ತ್ರೀಗೆ 2000 ಅಂತ ನಾವು ನೀಡುತ್ತಾ ಬಂದಿದ್ದೇವೆ. ಮತ್ತು ಈಗ ವಿದ್ಯುತ್ ಶಕ್ತಿ ಪ್ರತಿ ಕುಟುಂಬದವರಿಗೆ, ಪ್ರತಿ ಕುಟುಂಬದ ಅಂದರೆ ಒಂದು ಮನೆಗೆ 200 ವಿದ್ಯುತ್ ಯೂನಿಟ್ ಅಂತ ಫ್ರೀಯನ್ನ ಮಾಡಬೇಕೆಂದು ಯೋಜನೆಯನ್ನ ಜಾರಿಗೆ ತಂದಿದ್ದೇವೆ. ಈ ವರ್ಷ ನಾವು ಈ ಇಷ್ಟೆಲ್ಲ ಯೋಜನೆಯನ್ನ ಜಾರಿಗೆ ತಂದಿದ್ದೇವೆ.
ಈಗ ಪ್ರಶ್ನೋತ್ತರ ವೇಳೆಯನ್ನು ಆರಂಭಿಸೋಣ. ಚುಕ್ಕೆ ಗುರುತಿನ ಸಂಖ್ಯೆ 101.
ಮಾನ್ಯ ಸಭಾಪತಿಗಳೇ, ನಮಸ್ಕಾರ. ನನ್ನ ನೇರ ಪ್ರಶ್ನೆ ಕೃಷಿ ಮಂತ್ರಿಯವರಿಗೆ.
ಈ ವರ್ಷ ಕರ್ನಾಟಕದಾಗ ಎಲ್ಲ ರೈತರು ಮುಂಗಾರಿ ಬೆಳೆನ ಹಾಕಿದ್ರು. ಅದ್ರೊಳಗ ಈಗ ಪ್ರಕೃತಿ ವಿಕೋಪದಿಂದ ಮಳೆರಾಯನ ಕಾರಣದಿಂದ ಎಲ್ಲ ಬೆಳೆಗಳು ನಷ್ಟ ಆಗಿದ್ದವು. ರೈತರಿಗೆ ಭಾಳ ನಷ್ಟ ಉಂಟಾಗೈತಿ. ಅದಕ್ಕೆ ನೀವು ಪರಿಹಾರ ಅಂತ ಹೇಳಿ ಒಂದು ಹೆಕ್ಟರಿಗೆ 17,000 ರೂಪಾಯಿ ಅಂತಂದು ಹೇಳಿ ಅವ್ರಿಗೆ ಪರಿಹಾರ ಕೊಡ್ತೀವಿ ಅಂದಿದ್ರಿ. ಆದ್ರೆ ಯಾವ ಒಬ್ಬ ರೈತಗೂ 17,000 ರೂಪಾಯಿ ಕರೆಕ್ಟಾಗಿ ಬಂದಿಲ್ಲ. ಬರೀ 8,000 ರೂಪಾಯಿ ಅಷ್ಟೇ ಬಂದೈತಿ. ಉಳಿದ ರೊಕ್ಕ ಏನಾಯ್ತು? ನೀವೇನು ಮಾಡಾತಿದ್ರಿ? ಆಡಳಿತದಾಗ ಸರಿಯಾಗಿ ಗಮನ ಐತೋ ಇಲ್ಲೋ? ಮತ್ತೆ ವಾಪಸ್ ನೀವು ನಿದ್ದೆ ಮಾಡಾತಿದ್ರ, ಕರೆಕ್ಟಾಗಿ ರೊಕ್ಕನೂ ಹಾಕಿಲ್ಲ ನೀವು. ಇದಕ್ಕೆ ನಿಮ್ಮ ಉತ್ತರನ ಸ್ಪಷ್ಟೀಕರಿಸಿ.
ವಿರೋಧ ಪಕ್ಷದ ನಾಯಕರು ಕೇಳುವ ಪ್ರಶ್ನೆಗೆ ಆಡಳಿತ ಪಕ್ಷದ ಕೃಷಿ ಮಂತ್ರಿಗಳು ನೇರ ಹಾಗೂ ಸೂಕ್ತ ಉತ್ತರ ನೀಡಬೇಕು.
ಮಾನ್ಯ ಸಭಾಪತಿಗಳೇ, ನಮಸ್ಕಾರ. ವಿರೋಧ ಪಕ್ಷ ನಾಯಕರು ಕೇಳಿದ ಪ್ರಶ್ನೆ ನನಗೆ ಸಂತೋಷ ತಂದಿದೆ. ಅವರು ಕೇಳಿದ್ರು ಪ್ರತಿಯೊಬ್ಬ ರೈತರಿಗೆ 17,000 ಹಣ ನೀಡ್ತೇವಂತ. ಹೌದು, ನಾವು ಜಾರಿಗೆ ತಂದಿದ್ವಿ. ಈಗ ನಾವು ಪ್ರತಿಯೊಬ್ಬ ರೈತನ ಖಾತೆಗೆ 8,000 ಹಣ ನೀಡಿದ್ದೇವೆ. ನಾವು ಮತ್ತು ನಮ್ಮ ಮಂತ್ರಿಮಂಡಲ ಚರ್ಚಿಸಿ ಎರಡು ಖಾತೆಗಳಾಗಿ ವಿಂಗಡಿಸಿ, ಎರಡು ಕಂತುಗಳಾಗಿ ವಿಂಗಡಿಸೇವಿ. ಈಗ ಒಂದು ಕಂತಿನ ಹಣ ನೀಡಿದ್ದೇವೆ, ಎರಡನೇ ಕಂತಿನ ಹಣನೂ ನೀಡ್ತೇವೆ. ಈಗಾಗಲೇ ಜಾರಿಗೆ ತರತ್ತೀವಿ ಅಂತ ಹೇಳ್ಬೋದು.
ಚುಕ್ಕೆ ಗುರುತಿನ ಸಂಖ್ಯೆ 102.
ಸಭಾಪತಿಗಳೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮಾನ್ಯ ಮುಖ್ಯಮಂತ್ರಿಗಳಿಗೆ ನನ್ನ ನೇರವಾದ ಪ್ರಶ್ನೆ. ಸರ್ಕಾರಿ ಶಾಲೆಯಲ್ಲಿ ಪ್ರತಿ ವರ್ಷ ದಾಖಲಾತಿ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗುತ್ತಿದೆ. ಇದಕ್ಕೆ ನಿಮ್ಮ ಕ್ರಮ, ನೀವೇನು ಇದಕ್ಕೆ ಕ್ರಮ ಕೈಗೊಳ್ತಿದ್ದೀರಾ?
ಮುಖ್ಯಮಂತ್ರಿಯವರು ಇದಕ್ಕೆ ನೇರವಾಗಿ ಉತ್ತರ ನೀಡಬೇಕು.
ಮಾನ್ಯ ಸಭಾಧ್ಯಕ್ಷರೇ, ಕೊರೋನಾ ಕಾರಣದಿಂದ ಮಕ್ಕಳು ಪೋಷಕಾಂಶ ಕೊರತೆಯಿಂದ ಹಿಂಜರಿದಿದ್ದಾರೆ. ಈ ಕಾರಣದಿಂದ ಈ ಪೋಷಕಾಂಶ ಕೊರತೆಯನ್ನು ನಾವು ನೀಗಿಸಲು ಮೊಟ್ಟೆ, ಬಾಳೆಹಣ್ಣು ಮತ್ತು ಶೇಂಗಾ ಚಿಕ್ಕಿಯನ್ನು ನಾವು ಮಕ್ಕಳಿಗೆ ನೀಡುತ್ತೇವೆ. ಶೇಂಗಾ ಚಿಕ್ಕಿಯನ್ನು ನಾವು ನೀಡುತ್ತಿದ್ದೇವೆ. ಇದರಿಂದ ಮಕ್ಕಳ ಪೋಷಕಾಂಶವೂ ಸಹ ನೀಗುತ್ತದೆ. ಹಾಗೆಯೇ ಮಕ್ಕಳ ಒಂದು ದಾಖಲಾತಿಯೂ ಸಹ ಹೆಚ್ಚುತ್ತಿದೆ. ಇದರಿಂದ ಮಕ್ಕಳ ಇನ್ನು ಮುಂದಾದರೂ ಮಕ್ಕಳ ದಾಖಲಾತಿ ಸಂಖ್ಯೆ ಹೆಚ್ಚುತ್ತದೆ ಎಂಬುದನ್ನು ಹೇಳಲು ಬಯಸುತ್ತೇನೆ.
ಹೆಚ್ಚಾಗ್ತದೆ ಅಂತ ಹೇಳ್ತಿದ್ರೆ ಆದ್ರೆ ಆಗುತ್ತದಲ್ಲ. ಮತ್ತು ಇಷ್ಟೆಲ್ಲ ತಗೊಂಡ್ರು ನೀವು ಇನ್ನ ದಾಖಲಾತಿ ಕಡಿಮೆ ಆಗ್ತಿದೆ ಹೊರತು ಹೆಚ್ಚಾಗ್ತಾ ಇಲ್ಲ. ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವ ಪಕ್ಕದ ರಾಜ್ಯದಲ್ಲಿರುವ ತಮಿಳುನಾಡಿನಲ್ಲಿ ಮುಂಜಾನೆಯ ಉಪಹಾರ ಮತ್ತು ಮಧ್ಯಾಹ್ನದ ಊಟ, ಸಾಯಂಕಾಲ ಬಿಸ್ಕೆಟ್ ಈ ತರಹದ ಯೋಜನೆಗಳನ್ನೆಲ್ಲ ತಂದಿದ್ದಾರೆ. ಅದೇ ರೀತಿಯ ಯೋಜನೆಗಳನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೀವು ತಂದ್ರ ದಾಖಲಾತಿ ಹೆಚ್ಚಾಗುತ್ತಲ್ಲ ಅಂತ ನೀವು ನೋಡ್ಬೋದಲ್ಲ.
ಅಲ್ಲ ಅಲ್ಲ, ವಿರೋಧ ಪಕ್ಷದವರೇ, ನೀವು ಈ ರಾಜ್ಯದಲ್ಲಿ ಇದ್ದೀರಾ ಇಲ್ಲ? ಮಕ್ಕಳಿಗೆ ಮುಂಜಾನೆ ಶಾಲೆಗೆ ಬಂದ ಕೂಡಲೇ ಕ್ಷೀರಭಾಗ್ಯವನ್ನು ನೀಡುತ್ತೇವೆ.
ನೀವು ಮಾಡುತ್ತಿದ್ದೀರಾ, ನೀವು ಮಾಡುತ್ತಿಲ್ಲ, ಶಾಂತಿ ಇರಲಿ. ನೀವು ಮಾಡುತ್ತಿದ್ದೀರಾ, ಮಾಡುತ್ತಿಲ್ಲ ಅಂತ ನಾವು ಹೇಳುತ್ತಿಲ್ಲ. ಆದ್ರೆ ಇನ್ನು ಅಷ್ಟೆಲ್ಲ ನೀವು ಮಾಡಿದ್ರು ಯಾಕೆ ದಾಖಲಾತಿ ಹೆಚ್ಚಾಗುತ್ತಿಲ್ಲ?
ದಾಖಲಾತಿ ಹೆಚ್ಚ ಆಗೇ ಆಗುತ್ತದೆ, ಇಲ್ಲ ಅನ್ನುತ್ತಿಲ್ಲ. ಕ್ಷೀರಭಾಗ್ಯವನ್ನು ನೀಡುತ್ತೇವೆ, ಮಧ್ಯಾಹ್ನದ ಉಪಹಾರವನ್ನು ನೀಡುತ್ತೇವೆ, ಇನ್ನು ಸಾಯಂಕಾಲದ ಬಿಸ್ಕೆಟ್ ಅನ್ನು ನೀಡಬೇಕು ಎಂದು ನೀವು ಹೇಳಿದ್ದೀರಲ್ಲ, ಪಕ್ಕದ ರಾಜ್ಯದಲ್ಲಿ ನೋಡಿದರೆ ನಾವು ಯಾರ್ಯಾರ ಮಾತನ್ನ ನೋಡಿ ಯಾರ್ಯಾರ ಮಾತನ್ನು ನೋಡಿ ಆಗೋದಿಲ್ಲ. ಪಕ್ಕದ ರಾಜ್ಯದಲ್ಲಿ ಜಾರಿಗೆ ತಂದಿದ್ದಾರೆ.
ನೀವು ಯಾರ್ಯಾರ ಮಾತನ್ನು ನಾವು ಕೇಳಿ ಅಂತ ನೀವು ಹೇಳುತ್ತಿಲ್ಲ. ನೀವು ಬೇರೆ ರಾಜ್ಯದ ಮಾದರಿಯನ್ನು ಇಟ್ಟುಕೊಂಡು ನಮ್ಮ ರಾಜ್ಯದಲ್ಲಿ
ನಾವು ನಿಮ್ಗೆ ಒಂದು ಪ್ರಶ್ನೆ ಕೇಳ್ತೀನಿ. ಪಕ್ಕದ ರಾಜ್ಯದಲ್ಲಿ ಆ ಜಾರಿಗೆಯನ್ನ ತಂದಿದ್ದಾರೆ, ಆ ಯೋಜನೆ ಸಕ್ಸಸ್ ಆಗಿದೆಯಾ?
ಆಗಿದೆ. ಅಂತ ದಾಖಲಾತಿ ಮತ್ತು ಹೆಚ್ಚಾಗಿ ಅಲ್ಲೇ ಕಾಣ್ತಾ ಇದೆ.
ನೀವು ಅಲ್ಲಿ ಏನಾದ್ರೂ ಭೇಟಿ ಕೊಟ್ಟು ನೋಡಿ ಬಂದಿದ್ದೀರಾ?
ಹಾ, ನೋಡಿ.
ಹೌದು, ನಿಮ್ಮ ಹತ್ರ ದಾಖಲೆ ಇದೆಯಾ?
ಹೌದು, ನನ್ನ ಹತ್ರ ನಾನು ದಾಖಲೆ ಇಟ್ಕೊಂಡೆ ನಾನು ಇದನ್ನ ಮಾತಾಡ್ತಾ ಇದ್ದೀನಿ.
ಸರಿ, ಹಾಗಾದ್ರೆ ಪಕ್ಕದ ರಾಜ್ಯದಲ್ಲಿ ಸಕ್ಸಸ್ ಆಗಿದೆ ಅಂದ್ರೆ ನಮ್ಮ ರಾಜ್ಯದಲ್ಲೂ ತರೋಣ, ಇಲ್ಲ ಅನ್ನಲ್ಲ. ನಮ್ಮ ಮಂತ್ರಿಮಂಡಲದ ಜೊತೆ ನಾನು ಸಭೆಯನ್ನ ನಡೆಸಿ ಈ ಒಂದು ಮುಂದಿನ ಮುಂದಿನ ದಿನಗಳಲ್ಲಿ ನಾನು ಈ ಒಂದು ಯೋಜನೆಯನ್ನ ಜಾರಿಗೆ ತರಲು ಇಚ್ಛಿಸುತ್ತೇನೆ.
ಚುಕ್ಕೆ ಗುರುತಿನ ಸಂಖ್ಯೆ 103.
ಸಭಾಪತಿಗಳಿಗೆ ನನ್ನ ನಮಸ್ಕಾರಗಳು. ನನ್ನ ನೇರವಾದ ಪ್ರಶ್ನೆ ಶಿಕ್ಷಣ ಸಚಿವರಿಗೆ. ಪ್ರತಿ ವರ್ಷ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಬೈಸಿಕಲ್ಗಳನ್ನು ಕೊಡ್ತಿದ್ರಿ. ಇವಾಗ ಬಂದ್ ಮಾಡಿರಿ, ಬೈಸಿಕಲ್ ಕೊಡೋದನ್ನ ನಿಲ್ಸಿದಿರಿ. ಹಳ್ಳಿಗಳಿಂದ ಬರುವ ವಿದ್ಯಾರ್ಥಿಗಳಿಗೆ ಬಹಳಷ್ಟು ತೊಂದರೆ ಆಗ್ತಿದೆ. ಅದಕ್ಕೆ ನೀವು ಬೈಸಿಕಲ್ ಕೊಡ್ಬೇಕಂತ ನಾ ಹೇಳ್ತೇನೆ. ಇದನ್ನ ಜಾರಿಗೆ ತರ್ತೀರೋ?
ಮಾನ್ಯ
ಈಗ ಬೈಸಿಕಲ್ ಕೊಡ್ತಿದ್ದೀರಿ, ಇಲ್ಲ ಅಂದಿಲ್ಲ. ಆದ್ರೆ ಈಗ ಅದನ್ನ ಬೈಸಿಕಲ್ ತೊಗೊಂಡು ಬೇರೆ ಕೆಲ್ಸಕ್ಕೆ ಉಪಯೋಗ ಮಾಡತ್ತಾರ. ಅಂದ್ರೆ ಪರಸ್ಪರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆ ಕೆಲ್ಸಕ್ಕೆ ಉಪಯೋಗ ಮಾಡತ್ತಾರ. ಆ ಕೆಲಸ ಬೇಡ ಅಂತೇಳಿ ನಾವು ಅವ್ರಿಗೆ ಅಂತ ಒಂದು ಬಸ್ ಬಿಟ್ಟಿವಿ. ಅವ್ರವ್ರ ಊರಿಗೆ ಅವ್ರಿಗೆ ಅಂತ ಒಂದು ಬಸ್ ಬಿಟ್ಟಿವಿ.
ಸಭಾಪತಿಗಳಿಗೆ ನನ್ನ ನಮಸ್ಕಾರಗಳು. ವಿರೋಧ ಪಕ್ಷದವರು ಆ ಪ್ರಶ್ನೆ ಕೇಳಿದ್ದು ನಮಗೆ. ನಾವು ವಸತಿ ನಿಲಯವನ್ನು ಸ್ಥಾಪನೆ ಮಾಡೋಕ್ಕಂತ ಪ್ರಯತ್ನ ಇದು ನಮ್ಮ ಎಲ್ಲ ಇದು ಮುಖ್ಯಮಂತ್ರಿಗೆ ಹೇಳಿ ಎಲ್ಲ ಪ್ರಾರಂಭ ಮಾಡ್ಸೇವಿ. ಅದಕ್ಕಂತ ನಾವು ಇದು ಒಂದು ತಂಡವನ್ನು ರಚಿಸೇವಿ. ವಸತಿ ಹಳ್ಳಿ ಮಕ್ಕಳಿಂದ ದೂರಿಂದ ಬರ್ತಿರಲ್ಲ, ಅವ್ರಿಗೆ ಎಲ್ಲಿ ಭಾಳ ಮಂದಿ ಬರ್ತಾರಲ್ಲ, ಅಲ್ಲಿಂದ ನಾವು ಅವ್ರಿಗೆ ವಸತಿ ನಿಲಯವನ್ನು ಮಾಡಕ್ಕೆ ಹೇಳೇವಿ. ಎಲ್ಲ ಅದಕ್ಕೊಂದು ತಂಡನ ರಚಿಸೇವಿ.
ಚುಕ್ಕೆ ಗುರುತಿನ ಸಂಖ್ಯೆ 104.
ಸಭಾಪತಿಗಳಿಗೆ ನನ್ನ ನಮಸ್ಕಾರ. ನನ್ನ ನೇರವಾದ ಪ್ರಶ್ನೆ ಶಿಕ್ಷಣ ಮಂತ್ರಿಗಳಿಗೆ. ಮಾನ್ಯ ಶಿಕ್ಷಣ ಮಂತ್ರಿಗಳೇ, ನೀವು ಏನು ಮಾಡತ್ತೀರಿ? ಒಟ್ಟು ಈಗ SSLC ಮುಗ್ಸಿದ ಮ್ಯಾಗ ನಮ್ಮ ನಮ್ಮ ಭಾಗದಾಗ ಹುಡುಗರು ಉನ್ನತ ಶಿಕ್ಷಣಕ್ಕಂತಾಗಿ ಊರು ಬಿಟ್ಟು ಬೇರೆ ಊರಿಗೆ ಹೋಗಿರ್ತಾರೆ. ಅವ್ರಿಗೆ ಅಲ್ಲಿ ಉಳ್ಕೊಳಕ್ಕೆ ಸರಿಯಾಗಿ ವಸತಿ ನಿಲಯ ಇಲ್ಲ. ಅಲ್ಲಿದ್ದರೂ ಅದಕ್ಕೆ ಸರಿಯಾಗಿ ಕಾಂಪೌಂಡ್ ಇರಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ಏನು ಮಾಡತ್ತೀರಿ ನೀವು?
ವಿರೋಧ ಪಕ್ಷದ ನಾಯಕರು ಕೇಳುವ ಪ್ರಶ್ನೆಗೆ ಶಿಕ್ಷಣ ಮಂತ್ರಿಯವರು ಸೂಕ್ತ ಉತ್ತರ ನೀಡಬೇಕು.
ಮಾನ್ಯ ಸಭಾಪತಿಗಳಿಗೆ ನನ್ನ ನಮಸ್ಕಾರಗಳು. ನಾವು ಏನಂದರೆ ಈಗ ಜಿಲ್ಲಾ ಹಂತದ ಒಂದು ಆಡಳಿತ ಮಂಡಳಿಯನ್ನು ಸಹ ಯೋಜನೆ ಮಾಡ್ತೇವೆ. ಮತ್ತು ಹೊಳ್ಳಿ ಕಾಂಪೌಂಡ್ಗಳು ಒಡೆದಿದ್ವು ಅಂದ್ರೆ ಕಾಂಪೌಂಡ್ಗಳನ್ನು ಹೊಸಾದು ಮಾಡಿಸ್ತೇವೆ. ಮತ್ತು ಹೊಳ್ಳಿ ಒಂದೊಂದು ಹಾಸ್ಟೆಲ್ಗೆ ಅಂತಂದು ಒಬ್ಬ ವಾರ್ಡನ್ಗಳು ಇಡ್ತೇವೆ. ಮತ್ತು ಹೊಳ್ಳಿ ನಶಿನಾಗ ಎದ್ದು ಓದಾಕಂತಂದು ಒಬ್ಬನ ಮತ್ತೆ ನೇಮಕ ಮಾಡ್ತೀವಿ ಎಂದು ಹೇಳಲು ಬಯಸುತ್ತೇನೆ.
ಚುಕ್ಕೆ ಗುರುತಿನ ಸಂಖ್ಯೆ 105.
ಮಾನ್ಯ ಸಭಾಪತಿಗಳಿಗೆ ನನ್ನ ನಮಸ್ಕಾರಗಳು. ನಾನು ಈಗ ಕೇಳುವ ಪ್ರಶ್ನೆ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಸಚಿವರಿಗೆ. ಮಹಿಳೆಯರ ಮೇಲೆ ದೌರ್ಜನ್ಯ ಪ್ರಕರಣ ಕರ್ನಾಟಕದಲ್ಲಿ 2800 ದೌರ್ಜನ್ಯ ಪ್ರಕರಣಗಳು ಹಾಗೂ 763 ಅತ್ಯಾಚಾರ ಪ್ರಕರಣಗಳು ಕಳೆದ 3 ವರ್ಷಗಳಿಂದ ಬೆಳಕಿಗೆ ಬಂದಿವೆ. ಈ ಪ್ರಶ್ನೆಗೆ ನೀವು ಸೂಕ್ತವಾದ ಉತ್ತರವನ್ನು ನೀಡಬೇಕು.
ಮಾನ್ಯ ಸಭಾಪತಿಗಳೇ, ನನ್ನ ನಮಸ್ಕಾರಗಳು. ಈಗ ನಾವು ಪ್ರತಿ ಜಿಲ್ಲೆಗೆ ಒಂದು ದೂರವಾಣಿ ಸಂಖ್ಯೆಯನ್ನು ಮಾಡೇವಿ. ಮಹಿಳಾ ಹೆಲ್ಪ್ಲೈನ್ ಅಂತ ಮಾಡೀವಿ, 181 ಅಂತ. ಮತ್ತು ಅದಕ್ಕೆ ಜಾಸ್ತಿ ಆಗತ್ತಂದ್ರೆ ನಾವು ಮತ್ತು ಹೆಚ್ಚಿಗೆ ಸೆಕ್ಯೂರಿಟಿಯನ್ನು ಕೊಡ್ತೇವೆ ಮಹಿಳೆಯರಿಗಾಗಿ. ಯಾಕಂದ್ರೆ ನಮ್ಮ ತಾಯ್ನಾಡು ಅಂತ ಕರಿತೇವೆ ನಮ್ಮ ನಾಡನ್ನ. ಅದಕ್ಕಾಗಿ ಮಹಿಳೆಯರಿಗೆ ಏನೂ ಆದ್ರೂ ನಾವು ಬಿಡಲ್ಲ. ಇಷ್ಟೇ. ನಾವು ಶಾಲಾ ಹಂತದೊಳಗೆ 1098 ಅಂತ ಮಾಡೇವಿ. ಯಾಕಂದ್ರೆ ಅಲ್ಲಿ ಶಾಲೆ ಒಳಗೂ ದೌರ್ಜನ್ಯ ನಡೀತಿರ್ತಾವು. ಒಟ್ಟು ಎಲ್ಲ ಒಟ್ಟಾರೆಯಾಗಿ ಎಲ್ಲ ಸಕಲ ಸಿದ್ಧತೆಯನ್ನು ಮಾಡೇವಿ ಮಹಿಳೆಯರಿಗಾಗಿ ಸಂರಕ್ಷಣೆಗೆ.
ಹೌದು, ನೀವು ಪ್ರತಿಯೊಂದು ಜಿಲ್ಲೆಗೂ ಒಂದೊಂದು ದೂರವಾಣಿ ಸಂಖ್ಯೆ ಅಂತ ಕೊಟ್ಟಿರಿ. 31 ಜಿಲ್ಲೆಗೂ 31 ಕೊಟ್ರ ಈಗಿನ ಮಕ್ಕಳು ಏನ್ ನೆನ್ಪಿಟ್ಕೋಬೇಕು ಅದನ್ನ?
ನಾವು ಜಿಲ್ಲಾಕ್ ಒಂದ ನಂಬರ್ ಮಾಡಿಲ್ರಿ, ಒಟ್ಟು ರಾಜ್ಯದಾಗ ಒಂದ ನಂಬರ್ ಮಾಡೇವಿ.
ನೀವು ಜಿಲ್ಲೆಗೆ ಒಂದ್ ಮಾಡ್ರಿ ಅಂತ ನೀವ ಹೇಳಿರಿ.
ಎಲ್ಲಿ?
1098 ಅಂತಂದ ನೀವು ಹೇಳಿದ್ರಿ. ಆದ್ರ ಅದು ಮಹಿಳೆಯರಿಗೆ, ಶಾಲಾ ಮಕ್ಕಳಿಗೆ ಅಷ್ಟೇ ಐತಿ.
ಅದು
ಈ ವಯಸ್ಕರ ಮಕ್ಕಳಿಗೆ, ವಯಸ್ಕರ ಮಹಿಳೆಯರಿಗೆ ನೀವೇನು ಅದಕ್ಕ
ಅದ 108 1 ಐತಿಲ್ರಿ.
ನಿಮ್ಗ ಅಷ್ಟು ಸ್ಪಷ್ಟವಾಗಿ ಗೊತ್ತಿಲ್ಲ ಅಂದ್ರೆ ನೀವು ಇಲ್ಲಿ ಹೇಳಕ್ ಬರ್ತೀರಲ್ರಿ?
ಇಂದಿನ ಈ ಕಾರ್ಯಕಲಾಪದಲ್ಲಿ ರಾಜ್ಯದ ಹಿತದೃಷ್ಟಿಯಿಂದ ವಿರೋಧ ಪಕ್ಷದವರು ಕೇಳುವ ಪ್ರಶ್ನೆಗೆ ಆಡಳಿತ ಪಕ್ಷದವರು ಸೂಕ್ತವಾಗಿ ಉತ್ತರ ನೀಡಿದ್ದಾರೆ. ಇಂದಿನ ಈ ಸಭೆ ಯಶಸ್ವಿಗೊಳಿಸಿದ್ದಕ್ಕೆ ತುಂಬು ಹೃದಯದಿಂದ ಧನ್ಯವಾದಗಳು. ಇಲ್ಲಿಗೆ ಈ ಸಭೆ ಮುಕ್ತಾಯ.